ಎರಡನೇ ಮದುವೆಗಾಗಿ ಮೇಘನಾ ರಾಜ್ ಪೂರ್ವ ಸಿದ್ಧತೆ. ಹೌದು, ಚಿರಂಜೀವಿ ಸರ್ಜಾ ಅವರನ್ನ ಪ್ರೀತಿಸಿ ಮದುವೆಯಾಗಿ ಕನಸು ಕಂಡ ಬಾಳನ್ನ ಬಾಳುವ ಮೊದಲೇ ಪತಿಯನ್ನ ಕಳೆದುಕೊಂಡ ಮೇಘನಾ ರಾಜ್ ಮತ್ತೊಮ್ಮೆ ಮದುವೆ ಆಗ್ತಾರಾ? ತಾಯಿ ಮಡಿಲಲ್ಲಿ ಮಲಗಿ ಮೇಘನಾ ರಾಜ್ ಹೇಳಿದ್ದೇನು ತಿಳಿಯೋಣ ಬನ್ನಿ. ಜೂನ್ 7, 2020ರಂದು ನಟಿ ಮೇಘನಾ ರಾಜ್ ಅವರ ಜೀವನದ ದಿಕ್ಕೇ ಬದಲಾಗಿತ್ತು. ಚಿರಂಜೀವಿ ಸರ್ಜಾ ಅವರು ಕೇವಲ 39ನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಮೃತಪಟ್ಟರು. ನೋವಿನ ಆ ಕ್ಷಣದಲ್ಲಿ ಮೇಘನಾ ತಮ್ಮ ಮಗುವಿನ ನಿರೀಕ್ಷೆಯಲ್ಲಿದ್ದರು. ಅವರು ಅಕ್ಟೋಬರ್ 22, 2020ರಂದು ತಮ್ಮ ಮಗ ರಾಯನ್ ರಾಜ್ ಸರ್ಜಾಗೆ ಜನ್ಮ ನೀಡಿದರು. ಅಂದಿನಿಂದ ನಟಿ ತನ್ನೆಲ್ಲ ಸಂತೋಷವನ್ನ ರಾಯನ್ನಲ್ಲಿಯೇ ಕಾಣುತ್ತಿದ್ದಾರೆ. ತಂದೆಯ ಬಗ್ಗೆ ಮಗನಿಗೆ ಹಲವು ವಿಚಾರ ಹೇಳುವುದರಿಂದ ಹಿಡಿದು ಜೀವನದ ಉತ್ತಮ ಮೌಲ್ಯಗಳನ್ನು ಕಲಿಸುವವರೆಗೂ ಮೇಘನಾ ರಾಜ್ ತನ್ನ ಮಗುವನ್ನ ಸಿಂಗಲ್ ಮದರ್ ಆಗಿ ಪ್ರೀತಿಯಿಂದ ಬೆಳೆಸುತ್ತಿದ್ದಾರೆ. ನಟಿ ತಮ್ಮ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನಲ್ಲಿ ಮಗನೊಂದಿಗೆ ವಿಡಿಯೋ ಶೇರ್ ಮಾಡಿದ್ದರು. ಅದರಲ್ಲಿ ತಾಯಿ ಮಗನ ಜೋಡಿ ಸೆಲ್ಫಿ ವಿಡಿಯೋ ಮಾಡಿದ್ದನ್ನ ಕಾಣಬಹುದು. ರಾಯನ್ ಪದೇ ಪದೇ ಅಮ್ಮ ಎಂದು ಉಚ್ಚರಿಸುತ್ತಿರುವುದು ಕಂಡುಬಂದಿದೆ. ಆದರೆ ವಿಡಿಯೋದ ಕೊನೆಯಲ್ಲಿ ಅವರ ತಾಯಿ ಅಮ್ಮ ಎಂದು ಹೇಳಿದ ನಂತರವೂ ರಾಯನ್ ಅಪ್ಪ ಎಂದು ಉಚ್ಚರಿಸಿದ್ದು ನೆಟ್ಟಿಗರ ಕಣ್ಣಲ್ಲಿ ನೀರು ತರಿಸಿತ್ತು. ಬಾಲಿವುಡ್ ಬಬಲ್ಗೆ ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ಮೇಘನಾ ರಾಜ್ ತನ್ನ ಸುತ್ತಲಿನ ಎಷ್ಟು ಜನರು ತನ್ನನ್ನು ಮತ್ತೆ ಮದುವೆಯಾಗಲು ಹೇಳುತ್ತಿದ್ದಾರೆ ಎಂಬುದರ ಕುರಿತು ಮುಕ್ತವಾಗಿ ಮಾತನಾಡಿದ್ದಾರೆ. ಆದರೆ ಒಂಟಿಯಾಗಿದ್ದು ಮಗನನ್ನ ನೋಡಿಕೊಳ್ಳಲು ಸಲಹೆ ನೀಡುವ ಜನರ ಒಂದು ವಿಭಾಗವೂ ಕೂಡ ಇದೆ ಎಂದು ಅವರು ಹೇಳಿದರು. ಇದೇ ಸಂಭಾಷಣೆಯಲ್ಲಿ ಮೇಘನಾ ತನ್ನ ಪತಿ ಚಿರು ತನ್ನೊಂದಿಗೆ ಬಿಟ್ಟು ಹೋದ ಒಂದು ಸಲಹೆಯನ್ನ ನೆನಪಿಸಿಕೊಂಡರು. ಜಗತ್ತು ಏನೇ ಹೇಳಿದ್ರೂ ಮನಸ್ಸಿನ ಮಾತನ್ನ ಕೇಳು ಎಂದು ಚಿರಂಜೀವಿ ಯಾವಾಗಲೂ ಹೇಳುತ್ತಿದ್ದರು ಎಂದು ಅವರು ಹೇಳಿದ್ದಾರೆ. ಆದ್ದರಿಂದ ತಾನು ಅದೇ ರೀತಿ ಮಾಡುತ್ತಿರುವುದಾಗಿ ಹೇಳಿದ್ದಾರೆ. ತಾನು ಮದುವೆಯ ಬಗ್ಗೆ ಇನ್ನೂ ಆ ಪ್ರಶ್ನೆಯನ್ನ ನನಗೆ ಕೇಳಿಕೊಂಡಿಲ್ಲ. ಚಿರು ಅವರು ಬಿಟ್ಟು ಹೋದ ಒಂದು ವಿಷಯವೆಂದರೆ ಅದು ವ್ಯಕ್ತಿ ಒಬ್ಬರು ಬದುಕಬೇಕಾದ ರೀತಿ. ಹಾಗಾಗಿ ನಾಳೆ ಏನಾಗಲಿದೆ ಎಂದು ನಾನು ಯೋಚಿಸುವುದಿಲ್ಲ ಅಥವಾ ಒಂದೆರಡು ದಿನಗಳ ನಂತರ ನನ್ನ ಜೀವನ ಹೇಗಿರುತ್ತೆ ಎಂದು ಯೋಚಿಸುವುದಿಲ್ಲ. ನಾನು ಈಗಿನ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದೇನೆ ಎಂದಿದ್ದಾರೆ.